ಹಾಯ್, ನಮಸ್ಕಾರ ಎಲ್ಲರಿಗೂ. ಇದು ನನ್ನ ನಿನ್ನೆಯ ವ್ಲಾಗ್. ಅಂದರೆ ನಿನ್ನೆ ಬುಧವಾರ ಸಂಕಷ್ಟಹರ ಗಣಪತಿಯ ವ್ರತ ಪೂಜೆ ಹಾಗೂ ವ್ರತದ ಹಿಂದಿರುವಂತಹ ಮಹತ್ವವನ್ನು ನಿಮ್ಮೊಟ್ಟಿಗೆ ಹಂಚ್ಕೋತಾ ಇದ್ದೀನಿ. ಈ ಒಂದು ವ್ರತ ಪ್ರತಿ ತಿಂಗಳು ಬರುತ್ತೆ. ಪ್ರತಿ ತಿಂಗಳು ಉಪವಾಸ ಇದ್ದು ಈ ಒಂದು ವ್ರತನ ಯಾರು ಮಾಡ್ತಾರೋ ಅವರಿಗೆ ಅವ್ರು ಅಂದ್ಕೊಂಡಂತಹ ಕಾರ್ಯ ಕೆಲಸಗಳು ಸಿದ್ಧಿಸುತ್ತೆ ಅನ್ನೋದು ನಂಬಿಕೆ. ಹಾಗೆಯೇ ಈ ಒಂದು ವ್ರತ ಕಥೆಯು ಪ್ರತಿ ತಿಂಗಳು ವಿಶೇಷವಾಗಿ ಮತ್ತು ಆ ತಿಂಗಳಿಗೆ ಮಾತ್ರ ಪರಿಹರಿಸಲಾಗುತ್ತದೆ ಅಂತ ಕೂಡ ಹಿಂದೂ ಧರ್ಮಗಳಲ್ಲಿ ಹೇಳಲಾಗುತ್ತದೆ. ಈ ಒಂದು ಪ್ರ ಪವಿತ್ರ ದಿನದಂದು ಗಣೇಶನು ಪ್ರಾಬಲ್ಯವನ್ನು ಘೋಷಿಸಿದನು ಅಂತ ಕೂಡ ನಂಬ್ತಾರೆ. ಅಂದಿನಿಂದ ಸಂಕಷ್ಟಹರ ಭಗವಂತನು ಸಮೃದ್ಧಿ, ಅದೃಷ್ಟ ಹಾಗೂ ಸ್ವತಂತ್ರದ ದೇವರಾಗಿ ಪೂಜಿಸಲಾಯಿತು. ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣೇಶನು ತನ್ನೆಲ್ಲ ಭಕ್ತರಿಗೆ ಭೂಮಿಯ ಉಪಸ್ಥಿತಿಯನ್ನು ದಯಪಾಲಿಸಿದನು ಎಂಬುದು ಕೂಡ ನಂಬಿಕೆ. ಸಂಕಷ್ಟಹರ ಚತುರ್ಥಿಯ ಮಹತ್ವವು ಭವಿಷ್ಯ ಪುರಾಣ ಹಾಗೂ ನರಸಿಂಹ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನಿಗೆ ಸ್ವಯಂ ಶ್ರೀಕೃಷ್ಣನೇ ವಿವರಿಸಿದನು ಎಂಬುದು ಕೂಡ ಹೇಳ್ತಾರೆ. ಇದಾಗಿತ್ತು ಈ ಕಥೆಯ ಮಹತ್ವ ಹಾಗೂ ನನಗೆ ತಿಳಿದಿರುವಂತಹ ಮಾಹಿತಿ, ನಮ್ಮ ಮನೆಯ ಪೂಜೆ ನೈವೇದ್ಯ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಕೂಡ ಈ ವ್ರತನ ಪಾಲಿಸ್ತೀರಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. Thank you so much for watching.